ನೋಡಿ, ಬೆಳಿಗ್ಗೆ ಎಂಟು ಗಂಟೆ ಆಯಿತು ಮಳೆ ನೋಡಿ. ನಿನ್ನೆ ರಾತ್ರಿ ಕೂಡ ಮಳೆ ಮಳೆ. ಹಾಗೆ ಮೋಡ ಇತ್ತು ಎರಡು ದಿನ, ಇವತ್ತು ಮಳೆ ಬರ್ತಾ ಉಂಟು. ನೀರು ದೋಸೆ ರೆಡಿ ಆಗಿದೆ. ಹಾಗೆ ಇದು ಇದು ಇವತ್ತು ಮೀನಿನ ಪುಳಿ ಮುಂಚಿ, ಮೀನಿನ ಪುಳಿ ಮುಂಚಿ ಒಟ್ಟಿಗೆ ಮಳೆ, ನೀರು ದೋಸೆ, ಮೀನಿನ ಕರಿ. ಅಕ್ಕಿಗೆ ಬೆಳಗಿನ ತಿಂಡಿ ಹಾಕುವ ಅಂತೇಳಿ ಅದಕ್ಕಿಂತ ಮುಂಚೆ ಇದಕ್ಕೆ ಹಾಕಿಕೊಂಟು ನೋಡಿ ನಮ್ಮ ಹುಂಜನಿಗೆ. ಸ್ವಲ್ಪ ಹಾಕುದು ತಿಂತದೆ. ಇದು ಮೀನಿದ್ದು, ಮೀನಿನ ಪ ಪುಳಿ ಮುಂಚಿ ಆಗ ನಾನು ತಿಂದೆ ಅಲ್ಲ, ಅದುವೇ. ಸ್ವಲ್ಪ ದೋಸೆ ಹಾಕುದು ಮತ್ತೆ ನಮ್ಮ ಲಕ್ಕಿಗೆ. ಇದು ಬಾಳೆ ಗಿಡ ಉಂಟಲ್ಲ, ಅದು ಹೇಗೆ ಅಲ್ಲಿ ಬಿದ್ದಿದೆ ಗೊತ್ತಿಲ್ಲ, ಮಳೆಗೆ ಬಿದ್ದಿದೆ, ಒಂದು ಎರಡು ಮೂರೇನೋ ಬಿದ್ದಿದೆ. ಹಾಗೆ ಅದರಲ್ಲಿ ಬಾಳೆಗೊನೆ ಉಂಟು, ಅದನ್ನೀಗ ಸೇಲ್ ಮಾಡ್ಲಿಕ್ಕೆ ಉಂಟು. ನಿಮ್ಗೆ ಅದರಲ್ಲಿ ನಿಮ್ಗೆ ಅದರಲ್ಲಿ ನಿಮ್ಗೆ ಹೇಳ್ತೇವೆ ಅದರಲ್ಲಿ ಸೇಲ್ ಮಾಡಿದ್ರಲ್ಲಿ ಎಷ್ಟು ಬಾಳೆಗೊನೆಯಲ್ಲಿ ಎಷ್ಟು ಇದು ಸಿಕ್ಕಿತು, ಹಣ ಎಲ್ಲ ಎಷ್ಟು ಸಿಕ್ಕಿತು ಅಂತ. ಈಗ ತಕೊಂಡು ಹೋಗ್ತಾರೆ. ಹಾಗೆ ಇದನ್ನೆಲ್ಲ ಕಟ್ ಮಾಡಿಕೊಂಡು ಅಮ್ಮ ಹೋಗಿದ್ದಾರೆ ಆಚೆ, ಎಂತ ಇದು ಬಾಳೆಗೊನೆ ಕಟ್ ಮಾಡ್ಲಿಕ್ಕೆ. ಹಾಗೆ ಈಗ ತರ್ಲಿಕ್ಕೆ ಉಂಟು ಹೋಗುವ ಅಲ್ಲಿಗೆ. ನೋಡಿ ಎರಡು ತಂದ್ರು, ಇನ್ನೂ ಎಷ್ಟು ಎರಡು ಉಂಟಾ ಅಂತಲ್ಲ, ಎರಡು ಹಾಂ ಹಾಂ
ಇನ್ನು ಒಂದುಂಟು, ಮತ್ತೆ ಅದು ಬಿದ್ದದೆಲ್ಲ ಮಳೆಗೆಲ್ಲ ಬಿದ್ದು ಮತ್ತೆ ಎಂತ ಮಾಡುದು, ಚೊಂಗ ನೋಡಿ ಎರಡು ನಾನು ತಂದೆ, ಇನ್ನೊಂದುಂಟು ನಿಂತ ಆಯ್ತಾ ಅಲ್ಲಿ ಉಂಟು, ತುಂಡು ಮಾಡಿ ಇಟ್ಟಿದ್ದೇನೆ.
ಹಾಂ ಹಾಂ ಹಾಗೆ ನೋಡಿ, ಇದು ಯಾವ ಬಾಳೆಕಾಯಿ?
ಇದು ಕದಳಿ, ಕದಳಿ ಅಂದ್ರೆ ಇದು ಎಂತ ಏಲಕ್ಕಿ ಬಾಳೆಕಾಯಿ ಅಂತ ಹೇಳ್ತಾರೆ ಅದೇ.
ಕದಲಿ ಬಾಳೆಕಾಯಿ. ಹಾಗೆ ಅಲ್ಲಿ ಬಿದ್ದಿದೆ ಅಲ್ಲ ಮರ.
ಚೈಂಟ್ ಆಗಿದೆ ಈಗ, ಬಿದ್ದು ಚಿಕ್ಕ ಚಿಕ್ಕದು ನೋಡಿ, ಜಾಸ್ತಿ ದೊಡ್ಡದಾಗಲಿಲ್ಲ.
ಇದು ಬಾಳೆಗೊನೆ, ಬಾಳೆ ಗಿಡ ಕಟ್ ಮಾಡಿ ಆಯ್ತಾ?
ಮತ್ತೆ ಎಂತ ಮಾಡುದು, ತಿನ್ನೋದು ಅದನ್ನು ಕಟ್ ಮಾಡಿದ್ದೇನೆ.
ಹಾಂ, ನಾನೀಗ ಹೋಗಿ ಬರ್ತೇನೆ, ನೀವು ಅಲ್ಲಿ ಕೆಳಗೆ ಹೋಗಿ, ನಾನು ತರ್ಲಿಕ್ಕೆ ಹೋಗ್ತೇನೆ.
ಹಕ್ಕಿಗಳ ಸಾಮ್ರಾಜ್ಯವೇ ಇಲ್ಲಿ ಉಂಟು. ಬಾಳೆಗೊನೆ ಸಿಕ್ಕಿತ್ತು ನೋಡಿ ಇಲ್ಲಿ, ವೇಟ್ ಉಂಟು. ಹೋಗುವ, ಅಮ್ಮ ಹೋಗಿ ಆಯ್ತು ಅಲ್ಲಿಗೆ.
ಭಯಂಕರ ಭಾರ ಉಂಟು ಮಾತ್ರ.
ಹ್ಮ್ ಹೌದು
ಅದು ಪೈಂಟ್ ಆದರೂ ಎರಡು ಮೂರು ಉಂಟು. ಇದನ್ನೀಗ ಸೇಲ್ ಮಾಡುದು.
ನೋಡಿ, ಇಷ್ಟು ಸಿಕ್ಕಿತು ನೋಡಿ. ಇದು ಬಾಳೆಕಾಯಿ ಮೂರು, ಇನ್ನೂ ಇಲ್ಲ, ಇನ್ನು ಮತ್ತೆ ಇಷ್ಟು ಉಂಟು.
ಇನ್ನು ಉಂಟು, ಅದು ತೆಗಿಲಿಕ್ಕೆ ಸ್ವಲ್ಪ ದೊಡ್ಡದಾಗ್ಲಿ. ಅದು ಇದು ಫಸ್ಟಿಗೆ ಬಿದ್ದದ್ದು.
ಹಾಗೆ ಇದು ನೋಡಿ ಈಗ ತಕೊಂಡು ಹೋಗುದು.
ರೇಟ್ ಎಷ್ಟು ಅಂತ ನೋಡ್ಬೇಕು ಈಗ. ಇದು ಕೆ ಜಿಗೆ ಸ್ವಲ್ಪ ಜಾಸ್ತಿ ಉಂಟು ರೇಟ್. ಇದು ಕದಳಿ ಬಾಳೆಕಾಯಿ ಎಲ್ಲ ಹಾಗೆ. ಇದನ್ನ ತುಂಡು ಮಾಡಿ ತಗೊಂಡು ಹೋಗ್ಬೇಕು, ಇಷ್ಟು ತುಂಡು ಮಾಡುದು.
ಇನ್ನು ಮತ್ತೆ ನೋಡುವ. ಇದು ಅಪ್ಪ ಈಗ ತಗೊಂಡು ಹೋಗ್ತಾರೆ ಅಲ್ಲಿ ತರ್ಲಿಕ್ಕೆ ಹೇಳಿದ್ದಾರೆ ಅಂತ. ಹೇಗೂ ಬಿದ್ದಿದೆ ಅಲ್ಲ, ಬೀಳುವಾಗ ಮತ್ತೆ ಕಾಲ್ ಮಾಡಿ ಕೇಳುದು, ಮತ್ತೆಂತ ಮಾಡುದು, ಬೇಕಾ ಬೇಡವಾ ಅಂತೇಳಿ. ಅವರು ತನ್ನಿ ಅಂತ ಹೇಳಿದ್ರೆ ರಪ್ಪ ಇಲ್ಲಿಂದ ಅಲ್ಲಿಗೆ ಅಲ್ಲಿಗೆ ತಗೊಂಡು ಹೋಗಿ ಆಗ್ತದೆ. ಈಗ ನೋಡುವ ಎಷ್ಟೆಲ್ಲ ಸಿಗ್ತದೆ ಮತ್ತೆ ನೋಡುವ.
ನೋಡಿ, ಬಸಳೆ ಕೂಡ ಸೇಲ್ ಮಾಡಲಿಕ್ಕೆ ಉಂಟು ನೋಡಿ ಇಲ್ಲಿ. ಇವತ್ತು ಬೆಳಗ್ಗೆ ಸೇಲ್ ಮಾಡಲಿಕ್ಕೆ ಬೇಗ ತಗೊಂಡು ಹೋಗ್ಲಿಕ್ಕೆ ಉಂಟು ಈಗ. ಮತ್ತು ಬಾಳೆಕಾಯಿ ಸಹ ಉಂಟು, ಎಲ್ಲ ಒಟ್ಟಿಗೆ ತಗೊಂಡು ಹೋಗುದು.
ನೋಡಿ ನೆಕ್ಸ್ಟ್ ಇನ್ನೊಂದು ಇದು ಇವತ್ತು ಸೇಲ. ಎಷ್ಟು ಐದು ಪಪ್ಪಾಯ ಉಂಟು, ಇದು ತರ್ಲಿಕ್ಕೆ ಹೇಳಿದ್ದಾರೆ, ಹಾಗೆ ಕೊಡುವ ಅಂತ ಹೇಳಿದ್ದಾರೆ. ಹಾಗೆ ಇವತ್ತು ನಮಗೆ ಮೂರು ಮೂರು ತೋಟದಿಂದ ಸೇಲ್ ಉಂಟು. ಒಂದು ಬಸಳೆ, ಮತ್ತೊಂದು ಇದು ಪಪ್ಪಾಯ, ಮತ್ತೊಂದು ಬಾಳೆಕಾಯಿ. ಹಾಗೆ ಇದನ್ನೆಲ್ಲ ತಕೊಂಡು ಹೋಗಿ ನಿಮಗೆ ಎಷ್ಟೆಷ್ಟು ಸಿಗ್ತದೆ ಎಲ್ಲ ಹೇಳ್ತೇವೆ. ಆಗ ಉಂಟಲ್ಲ ನಾನು ಒಟ್ರಾಸಿ ಇದ್ದೆ, ಅಂದ್ರೆ ಅಂದ್ರೆ ನಾನು ನಿದ್ದೆಯಲ್ಲಿದ್ದೆ. ಅಪ್ಪಂದು ಗಡಿ ಬಿಡಿ ಗೊತ್ತುಂಟಲ್ಲ, ಇದು ಎಂತ ಬಾಳೆಕಾಯಿಯನ್ನು ಇದಕ್ಕೆ ತಕೊಂಡು ಹೋಗ್ಲಿಕ್ಕಿತ್ತು ಅಂಗಡಿಗೆ. ಹಾಗೆ ರಪ್ಪ ರಪ್ಪ ಆಗ್ಬೇಕು. ನಾನಲ್ಲಿ ನಿದ್ದೆಯಲ್ಲಿದ್ದೆ, ರಪ್ಪ ಓಡಿ ಬಂದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ರಿ. ಎಂತ ಇದ್ದೆ ಎಂತ ಅಂತ ನಾನು ನೋಡ್ಲಿಲ್ಲ. ಎಂತ ಬಾಳೆಕಾಯಿಯನ್ನು ತಕೊಂಡು ಹೋದ್ರಿ. ಈಗ ಇನ್ನು ಬಂದ ಮೇಲೆ ನಿಮ್ಗೆ ಹೇಳುವ ಎಷ್ಟು ರೇಟ್, ಒಂದು ಬಾಳೆಗೊನೆಗೆ ಎಷ್ಟು ರೇಟ್ ಅದೆಲ್ಲ ಇರ್ತದೆ ಅಂತ ಹೇಳಿ. ಹಾಗೆ ನೋಡಿ ಇಲ್ಲಿ ನಾನು ಹಾಗೆ ಹೇಳಿದಲ್ಲ, ಇಲ್ಲಿ ಕೂಡ ಇದು ಬಿದ್ದಿದೆ, ಬಾಳೆ ಬಾಳೆ ಗಿಡ ಬಿದ್ದಿದೆ. ಹಾಗೆ ಅದರ ಒಳಗಿದ್ದು ನಿಮಗೆ ಗೊತ್ತಿರ್ಬೋದು, ಬಾಳೆ ಗಿಡದ ಒಳಗಿಂದ ಒಳಗಿದ್ದು ಒಂದು ಬೊಂಡು ಬರ್ತದಲ್ಲ, ಅದನ್ನು ಪದಾರ್ಥ ಮಾಡಿ ತಿಂದ್ರೆ ಹೊಟ್ಟೆಯಲ್ಲಿ ವಿಷದಂಥದ್ದೇ ಹೋಗಿದ್ರೆ ಅಂತ ಹೇಳಿ ಅಂತ ಹೇಳಿದ್ರೆ ಬೆಕ್ಕಿನ ರೋಮ ಮತ್ತೆ ಕೂದಲು ತಪ್ಪಿ ಹೋಗಿದ್ರೆ, ಚಿಕ್ಕ ಚಿಕ್ಕದು ಎಂತ ಸಹ ಹೋಗಿದ್ರೆ ಅದು ಹೊಟ್ಟೆ ಒಳಗಿನಿಂದ ತೆಗೆದು ಹಾಕ್ತದಂತೆ. ಅದಕ್ಕೋಸ್ಕರ ಅದರಲ್ಲಿ ಇದ್ದಂತಹ ಒಳಗೆದ್ದು ಇದು ಬೊಂಡು ನನಗೆ ಇವತ್ತು ಪಲ್ಯಕ್ಕೆ ಬೇಕು, ನಾನೇ ಮಾಡುದು. ಅವರು ತಿನ್ನುದಿಲ್ಲ ಅಂತ ಹೇಳ್ತಿದ್ದಾರೆ, ನಾನು ಮಾಡಿ ಮಾಡಿದ್ರೆ ತಿಂದು ಹೋಗಿ ಹೋಗ್ತದಲ್ಲ, ಅದಕ್ಕೆ ಇವತ್ತು ನಾನು ಪಲ್ಯ ಮಾಡಬೇಕು ಅದರದ್ದು. ಇವತ್ತಿಗೆ ಮತ್ತೆ ನಾಳೆ ಮಧ್ಯಾಹ್ನಕ್ಕೆ ಪಲ್ಯ ಬರಬೇಕು ಇವತ್ತು ರಾತ್ರಿ.
ಇದು ಎಷ್ಟಿಗೆ ಆಗ್ತದ? ಇದೊಂದು ಇಪ್ಪತ್ತೈದು ಕೆಜಿ ಉಂಟಾ?
ಹಾಂ, ನೀವು ಕೂಡ ಹಾಗೆ ಯಾರ್ದಾದ್ರು ಮನೆಯಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಬಾಳೆಗೊನೆ ಈ ರೀತಿದ್ದು ಬಾಳೆಗೊನೆ ಆದ ಗಿಡ ಅಲ್ಲ, ಬಾಳೆಗೊನೆ ಹ್ಮ್ ಆಗಿದ್ರೆ ಅದರ ಒಳಗಿದ್ದು ಪಲ್ಯ ಮಾಡಿ.
ಹಾಂ ಹೌದೌದು, ಬೀಜ ಒಳಗಿನ ತಿರುಳು
ಹ್ಮ್
ಸ್ವಲ್ಪ ನೋಡುವಲ್ಲ ಇದು
ಅದ್ರಲ್ಲಿ ಉಂಟಲ್ಲ, ಈಚೆ ಉದ್ದಕ್ಕೆ ಉಂಟಲ್ಲ.
ಒಂದು ಉದ್ದಕ್ಕೆ ಉಂಟು, ಅದಷ್ಟು ಯಾಕೆ ಗಮ್ಮತ್ತು ಮಾಡ್ಲಿಕ್ಕೆ ಉಂಟಾ?
ಹ್ಮ್ ಅಷ್ಟು ಬೇಡ, ಈಗ ಇಷ್ಟು ಇಷ್ಟು ಸಾಕು. ಮ ಮೂರು ಹೊತ್ತಿಗೆ ಬರಬೇಕು ಪಲ್ಯ.
ನೋಡಲಿಕ್ಕೆ ಚಂದ ಉಂಟು.
ಹ್ಮ್ ಅದ್ರ ಒಳಗೆ ಎಲ್ಲ ಇರುತ್ತೆ ಅದು.
ಹ್ಞೂ ಇಲ್ಲ, ಇದನ್ನೆಲ್ಲ ತೆಗಿಬೇಕು.
ಇಲ್ಲಿ ನೋಡಿ, ನಿಮಗೆ ಲೇಯರ್ ಕಾಣ್ಬೋದು ಇದರಲ್ಲಿ. ಇದಲ್ಲ, ಇದು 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 ಮಧ್ಯದ್ದು ಪದಾರ್ಥ ಮಾಡಲಿಕ್ಕೆ.
ಹ್ಞೂ ನೋಡಿ ಚಿಕ್ಕದಾಯ್ತು, ತೆಗೆದು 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 ತೆಗೆದು.
ಅದು ಹೇಗೆ ಗೊತ್ತಾಗ್ತದೆ ಎಷ್ಟು ಲೇಯರ್ ತೆಗಿಬೇಕು ಅಂತ?
ಇನ್ನೂ ಸಹ ಉಂಟು, ಇನ್ನೂ ಸಹ ಉಂಟು, ಇನ್ನೂ ಸ್ವಲ್ಪ ಉಂಟು.
ಅದು ರೌಂಡ್ ಎಂಡ್ ಆಗ್ತದೆ ಅಲ್ಲ, ಈ ಅದು ತೋರಿಸಿ ಅಂತ.
ಹಾಂ ಹ್ಞೂ ಹ್ಞೂ ಇದು ಸರಿ ಕಾಣ್ತದೆ, ಸರಿ ಕಾಣ್ತದೆ
ಹಾಂ, ಈ ರೌಂಡ್ ಎಂಡ್ ಆದರೆ ಇದು ಮಾತ್ರ ಒಳಗಿನ ತಿರುಳು.
ಇಷ್ಟು. ಹ್ಞೂ ಹಾಗೆ ಹಾಗೆಲ್ಲ
ಅದು ಯಾಕೆ ಬಿಟ್ಟು ಬರೋದು ಅಂತ ಹೇಳ್ತಾ ಉಂಟು ನೋಡಿ, ಎಂತ ಎಂಥದೋ ಒಂದು ಹೇಳಿ ಬರುದು ಅದು.
ಇನ್ನು ಕರಿಮೆಣಸು ತೆಗಿಲಿಕ್ಕೆ ಉಂಟು, ಅದು ಹಣ್ಣಾಗಲಿಲ್ಲ ನೋಡಿ. ಕೆಲವೊಂದು ಹಣ್ಣಾದರೆ ತೆಗಿಲಿಕ್ಕೆ ಆಗ್ತದೆ. ಇನ್ನೊಂದು ಹಾಂ ಹಾಂ ಹೌದೌದು.
ಹಣ್ಣಾದ್ರೆ ಆರೆಂಜ್ ಕಲರ್ ಅಲ್ಲ, ಸ್ವಲ್ಪ ಎಲ್ಲೋ ರೀತಿಯಲ್ಲೆಲ್ಲ
ಅಲ್ಲ, ಇದು ಎಲ್ಲ ಹಣ್ಣಾಗ್ಬೇಕಂತ ಇಲ್ಲ, ಒಂದು ಹಣ್ಣಾದರೆ ಮತ್ತೆಲ್ಲ ತೆಗೆಯುವುದೇ.
ಅದು ಆರೆಂಜ್ ಕಲರ್ ಅಲ್ಲ, ಲೈಟಾಗಿ ಬರುತ್ತೆ.
ಹಾಂ, ಆರೆಂಜ್ ಕಲರ್ ಬರ್ತದೆ ನೋಡಿ, ಒಂದು ಸಹ ಹಣ್ಣಾಗಲಿಲ್ಲ.
ಹ್ಮ್ ಹಾಗೆ ಅಂತ ಅರ್ಥ. ಅಂದ್ರೆ ಒಂದು ಇದರಲ್ಲಿ ಒಂದು ಹಣ್ಣಾದ್ರೆ ಮತ್ತೆಲ್ಲ ತೆಗಿಬೇಕು ಅಂತ ಅರ್ಥ.
ಹ್ಞೂ ಬೆಳೆ ಬೆಳೆದಿದೆ ಅದು, ಆದರೂ ಕೂಡ ಒಂದು ಎರಡು ವಾರ ಹೋಗಲಿ ಅಂತ ಬಿಡುವುದು. ಯಾಕಂದರೆ ಈಗ ಇದು ನೋಡಿ ಮೋಡ ಮತ್ತು ಬಿಸಿಲು ಕೂಡ ಇಲ್ಲ, ಮತ್ತೆ ಎಲ್ಲಿ ಹಾಕುದು ಅದು ತೆಗೆದ್ರೆ. ನೋಡಿ ಒಂದು ಇದುಂಟು, ಎಂಥದ್ದು ಇದು ಇದು ಆ ವೀಳ್ಯದೆಲೆ ಒಂದು ಇದು ಇರುದು ಗಿಡ, ಯಾವ ಒಂದು ಎಲ್ಲ ಸತ್ತೋಯ್ತು, ತುಂಬ ಇತ್ತು.
ವೀಳ್ಯದೆಲೆ.
ಈಗ ಒಂದು ಸಹ ಇಲ್ಲ, ಒಂದು ಇಲ್ಲಿ ಒಂದು ಇರುದು. ನನಗೆ ಒಂದು ಬೇಕಿತ್ತು, ಅದನ್ನು ತೆಗೆಯುವುದು ಹೇಗೆ ಅಂತ ಈಗ. ಯಾಕಂದರೆ ಇದು ಮಾತ್ರ ಅಲ್ಲ, ಇದು ಇದು ಮತ್ತು ವೀಳ್ಯದೆಲೆ ಮತ್ತು ಸ್ವಲ್ಪ ಸುಣ್ಣ ಹಾಕಿ ತಿನ್ನಬೇಕು. ಕ್ಯಾಲ್ಶಿಯಂ ಏನಾದರೂ ಕಡಿಮೆ ಆದರೆ ಕ್ಯಾಲ್ಶಿಯಂ ಬೇಗ ಜಾಸ್ತಿ ಆಗ್ತದೆ ಅಂತ ಅದಕ್ಕೆ ಬೇಕು. ನನಗೆ ಒಂದು ಬೇಕಿತ್ತು. ಹ್ಞೂ ನೋಡಿ, ವೀಳ್ಯದೆಲೆ ಚಂದ ಮಾಡಿ ತೊಳೆದಿದ್ದೇನೆ. ತೊಳೆದು ಸ್ವಲ್ಪ ಸುಣ್ಣ ಹಾಕು, ಜಾಸ್ತಿ ಸುಣ್ಣ ಹಾಕ್ಲಿಕ್ಕಿಲ್ಲ ನೋಡಿ, ಇಷ್ಟೇ ಸಾಕು. ಮತ್ತೆ ಇದು ಇದರೊಟ್ಟಿಗೆ ಎಂತ ತಿನ್ನಲಿಕ್ಕಿಲ್ಲ.
ಇದು ಕೊಡಿ ಸುಣ್ಣ.
ಇದು ನಾವು ತಂದದ್ದು ನೋಡಿ ಪ್ಯಾಕೆಟ್, ಅದು ಒಳ್ಳೆದುಂಟ ಇಲ್ಲ ಗೊತ್ತಿಲ್ಲ. ಸ್ವಲ್ಪ ಸುಣ್ಣ ಹಾಕಿ ತಿನ್ನುವುದೇ, ತಿಂದು ಅದನ್ನು ಉಗಿಲಿಕ್ಕಿಲ್ಲ, ತಿನ್ನುವುದೇ.
ಅದು ಕ್ಯಾಲ್ಸಿಯಮಿಗೆ ಗಂಟು ನೋವೆಲ್ಲ ಬರುದು ಅದರಿಂದಲಲ್ಲ, ಕಾಲಿನ ಗಂಟು ನೋವು.
ಸ್ವಲ್ಪ ಅಲ್ಲ, ಕ್ಯಾಲ್ಶಿಯಂ ಕಡಿಮೆ ಇದ್ದರೆ ಹಾಂ ಹಾಂ ಕ್ಯಾಲ್ಶಿಯಂ ಕಾಲಿನ ಗಂಟು ನೋವು ಬರೋದು ಕ್ಯಾಲ್ಶಿಯಂ ಕಡಿಮೆ ಆದರೆ ಒಂಥರ ಆಗ್ತದೆ ತಿನ್ನಲಿಕ್ಕೆ.
ಹ್ಮ್ ಅವ ಅದಕ್ಕೆ ಎಂತ ಶುಂ ಶುಂಠಿ ಅಲ್ಲ ಎಂಥದ್ದು,
ಶುಂಠಿ ಅಲ್ಲ, ಇದು ಅಡಿಕೆದು.
ಅಡಿಕೆ ಮತ್ತೊಂದು ಎಂಥದ್ದು
ಮತ್ತೆ ಎಂತ ಸಿಗ್ತದೆ, ಓ ಹೊಗೆ ಹೊಗೆ ಸೊಪ್ಪು.
ಹೊಗೆ ಸೊಪ್ಪು, ಅದನ್ನು ಮಿಕ್ಸ್ ಮಾಡಿದರೆ ರೆಡ್ ಕಲರ್ ಆಗ್ತದಲ್ಲ.
ಹ್ಞೂ ಇದು ತಿಂದರೆ ಒಳ್ಳೆಯದು, ಮತ್ತೆ ತಿನ್ನಲಿಕ್ಕೆ ಮಾತ್ರ ಒಂದು ಥರ ಆಗ್ತದೆ.
ಹ್ಞೂ ಹ್ಞೂ
ಮತ್ತೆ ಉಗಿಲಿಕ್ಕಿಲ್ಲ, ತಿನ್ನುವುದೇ.
ಎಷ್ಟು ದಿನಕ್ಕೆ ತಿನ್ನಬೇಕು?
ದಿನಕ್ಕೆ ಒಂದು
ಎಷ್ಟು ದಿನಕ್ಕೆ ಎಷ್ಟು ದಿನಕ್ಕೆ?
ಒಂದು ಒಂದು ವಾರ ತಿಂದು ನೋಡಬೇಕು, ಕ್ಯಾಲ್ಶಿಯಂ ಕಡಿಮೆ ಇದ್ದರೆ.
ಹ್ಞೂ ಈ ಹುಳ ನೋಡಿ ಎಷ್ಟು ದೊಡ್ಡದುಂಟದು ನೋಡಿ. ಅಯ್ಯೋ, ಇಲ್ಲಿ ಚಕ್ಕುಲಿ ಹುಳ ಅಂತ ಹುಳ ಅಂತ ನಾವು ಹೇಳುದು, ಚಕ್ಕುಲಿ ಅದು. ಅದನ್ನು ತಿಂದರೆ ಕರ್ಕುರ್ ಕುರ್ಕುರ್ ಆಗ್ತದೆ. ಸುಮ್ಮನೆ ಹೇಳಿದ್ದು ಅದು, ನಾವು ಅದನ್ನು ಚಕ್ಕುಲಿ ಹುಳ ಅಂತ ಹೇಳುದು. ಚಕ್ಕುಲಿ ಚಕ್ಕುಲಿ ಆಗು, ಚಕ್ಕುಲಿ ನೋಡಿ, ಚಕ್ಕುಲಿ ಚಕ್ಕುಲಿ ಆಯ್ತು.
ಚಿಕ್ಕ ಮಕ್ಕಳು ಅದನ್ನು ತಿಂತಾರಂತೆ, ತಿನ್ನಲಿಕ್ಕೆ ಬಿಡಬಾರ್ದು ಅದು.
ಹ್ಮ್ ಫ್ರೈ ಮಾಡುದು.
ಚಿಕ್ಕ ಮಕ್ಕಳೆಲ್ಲ ಉಂಟಲ್ಲ, ಅದನ್ನು ತಿಂತಾರೆ, ತಿನ್ನಲಿಕ್ಕೆ ಬಿಡಬಾರ್ದು, ಗೊತ್ತಾಗುದಿಲ್ಲಲ್ಲ ಅವರಿಗೆ.
ಹೌದು, ಅದಕ್ಕೆ
ಅದು ಇದಾಗ್ತದೆ. ಅದೆಂತ ಮಾಡೋದು ಈಗ?
ಹೊರಗೆ ಬಿಸಾಡ್ಲಿಕ್ಕೆ. ಇದು ಸ್ಪೂನು ತೆಗ್ಲಿಕ್ಕೂ
ಅದೆಂಥದ ಕಾಗದ, ಅದು ತೆಗಿಲಿಕ್ಕೆ ಆಗ್ತದೆ ಅದರಲ್ಲಿ ಕಾಗದದ್ದು.
ಬರುದು ಸಹ ಇಲ್ಲ. ಹ್ಮ್
ಆಚೆ ಬಿಸಾಡು ತೋಟಕ್ಕೆ.
ಸೇಲ್ ಮಾಡಿ ಬಂದ್ರಪ್ಪ. ಬಾಳೆಗೊನೆ ಉಂಟಲ್ಲ, ಎಷ್ಟು ಮೂರು ಬಾಳೆಗೊನೆ ಇತ್ತು ಟೋಟಲ್ ಆಗಿ. ಅದ್ರಲ್ಲಿ ಎಷ್ಟು ಹನ್ನೊಂದು ಕೆಜಿ ಚಿಲ್ಲರೆ ಇತ್ತಂತೆ. ಹನ್ನೊಂದು ಕೆ ಜಿಯಲ್ಲಿ ಒಂದು ಕೆ ಜಿಗೆ ಇಪ್ಪತ್ತೈದು ರೂಪಾಯಿ, ಟೋಟಲ್ ಆಗಿ ಎಷ್ಟು ಇನ್ನೂರ ಎಂಬತ್ತು ರೂಪಾಯಿ ಸಿಕ್ಕಿದೆ ಅಷ್ಟು ಮೂರು ಬಾಳೆಗೊನೆಗೆ. ಹನ್ನೊಂದು ಹನ್ನೊಂದು ಕೆ ಜಿ ಚಿಲ್ಲರೆ ಇತ್ತಲ್ಲ ಹಾಗೆ. ಇದು ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ಕೆಲವರಿಗೆ ಒಂದು ಇರ್ತದಲ್ಲ, ನಾವು ಸಹ ಈ ರೀತಿ ನೆಡ್ಬೇಕು ಅಂತ ಇದ್ರೆ ನಿಮ್ಗೆ ನೆಡ್ಬೋದು, ಯಾರಿಗಾದ್ರೂ ಬೇಕಿದ್ರೆ. ಇದು ಕದಲಿ ಬಾಳೆಗೊನೆ ಉಂಟಲ್ಲ ಅದು, ಹಾಗೆ ಅಷ್ಟು ಸಿಕ್ಕಿದೆ. ಹಾಗೆ ಸಾಕು ಇವತ್ತು. ಇನ್ನು ಎಂತಾದ್ರೂ ವಿಶೇಷಗಳು ಎಂತಾದ್ರೂ ಗಮ್ಮತ್ತಿದ್ರೆ ಮುಂದಿನ ವ್ಲಾಗಲ್ಲಿ ಮಾತಾಡುವ. ಬಾಯ್.